ನಮ್ಮ ಗಾಯಕರು ಒಂದು ಹಾಡನ್ನು ಹಾಡಿದರು, ಅದು ಒಂದು ತ್ರಿಪದಿ. ಇವತ್ತು ನಾ ವಿಷಯ ಬೇರೆ ಹೇಳೋದಿತ್ತು, ಅವರು ಸಾಂಗ್ ಹಾಡಿದ್ದು ಕೇಳಿ ವಿಷಯನ ಬೇರೆ ಹೇಳಾಕತ್ತೀನಿ. ಇದು ಹಂಗೆ, ಯಾಕಂದ್ರೆ ಪ್ರವಚನಕಾರ ಜಾನ್ರಿದ್ರೆ ಏನೆಲ್ಲ ಹೇಳ್ಬೋದು ಅಂತ. ಏನು ಅಂದ್ರೆ, ಸಂತನೆಂದರೆ ಯಾರು ಸರಳತೆಯ ಅರಿತವರು. ಎಷ್ಟು ಚೆನ್ನಾಗದ ನೋಡ್ರಿ. ಮೈಸೂರಿನ ಕೆ ಸಿ ಶಿವಪ್ಪನವರು ಬರೆಯುತ್ತಾರೆ, ಸರಳತೆಯ ಸೂತ್ರದಲ್ಲಿ ತಾನು ನಿಂತವನು, ಕೋಪ ತಾಪ ಏನೂ ಕೂಡ ಅವನಿಗಿರಂಗಿಲ್ಲ. ಸಂತನೆಂದರೆ ಯೋಗಿ ಕೇಳು ಮುದ್ದುರಾಮ ಅಂತ ಹೇಳುತ್ತೆ. ಸರಳತೆಯ ಸೂತ್ರ. ಅದಕ್ಕೆ ಸಂಸ್ಕೃತದೊಳಗೆ ಒಂದು ಮಾತನ್ನು ಬರೆಯುತ್ತಾರೆ, ಸಂತರಂದ ಸಾಧುಗಳಂದ್ರೆ ಯಾರು ಅಂದ್ರೆ ಅವರು ದರ್ಶನ ಮಾಡೋದ್ರಿಂದ ಏನು ಫಲ ಸಿಗುತ್ತೆ. ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ. ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಜನ್ಮ ಕೃತಾರ್ಥಂ. ಸಂಭಾಷಣಂ ಜನ್ಮ ಕೃತಾರ್ಥಂ, ಜನ್ಮ ಕೃತಾರ್ಥಂ. ಒಬ್ಬ ಸಾಧುವಿನೊಂದಿಗೆ, ಒಬ್ಬ ಸದ್ಭಕ್ತ ಸಂತನೊಂದಿಗೆ, ಶರಣನೊಂದಿಗೆ, ತ್ಯಾಗಿಯೊಂದಿಗೆ, ಯೋಗಿಯೊಂದಿಗೆ, ಶಿವಯೋಗಿಯೊಂದಿಗೆ ನಾವು ನಮ್ಮ ಬದುಕನ್ನ ಬದಲಾವಣೆ ಮಾಡಿಕೊಳ್ಬೇಕಾಗ್ತದ. ಅದಕ್ಕೆ ಅವ್ರು ಹೇಳ್ತಾರೆ, ಸಾಧುನಾಮ ಸ್ಪರ್ಶನಂ ದರ್ಶನಂ ಪುಣ್ಯಂ. ಒಬ್ಬ ಸಾಧುವಿನ ದರ್ಶನ ಮಾಡಿದ್ರೆ ನಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಏನ್ರಿ ಪುಣ್ಯ ಪ್ರಾಪ್ತಿ ಆಗುತ್ತೆ. ಸ್ಪರ್ಶನಂ ಪಾಪನಾಶನಂ. ಅದ ಆ ಸಾಧುವಿನ ಪಾದ ಮುಟ್ಟಿ ಅವನಿಗೆ ದೇಹಕ್ಕೆ ಪಾ ನಮ್ಮ ಹಣೆ ಹೆಚ್ಚಿ ನಮಸ್ಕಾರ ಮಾಡಿ ಅವನ ಹಸ್ತವನ್ನು ಮಸ್ತಕದ ಮೇಲೆ ಆಶೀರ್ವಾದವನ್ನು ಪಡ್ಕೊಂಡಿವಿ ಅಂದ್ರೆ ನಾವು ಮಾಡಿದ ಪೂರ್ವ ಜನ್ಮದ ಕೃತ್ಯ ಪಾಪ ನಾಶ ಆಗ್ತಾವಂತ. ಸ್ಪರ್ಶನಂ ಪಾಪನಾಶನಂ. ಎರಡು. ಮೂರನೇದು ಎಷ್ಟು ಚಲೋ ಹೇಳ್ತಾರೆ ಅಂದ್ರೆ ಅವರು, ಸಂಭಾಷಣಂ ಜನ್ಮ ಕೃತಾರ್ಥಂ. ಸಂಭಾಷಣಂ ಜನ್ಮ ಕೃತಾರ್ಥಂ ಅಂದರೆ ಆ ಪುಣ್ಯಾತ್ಮನೊಂದಿಗೆ ಮಹಾತ್ಮನೊಂದಿಗೆ ನಾವೇನಾದರೂ ನಾಲ್ಕು ಮಾತುಗಳನ್ನು ಸಂಭಾಷಣೆ ಮಾಡಿ ಮಾತನಾಡಿ ಬಿಟ್ಟಿವಿ ಅಂದ್ರೆ ನಮ್ಮ ಜನ್ಮ ಸಾರ್ಥಕತೆ ಆಗ್ತದೆ, ಸಾರ್ಥಕತೆ ಆಗ್ತದೆ. ಮೆಸಡೋನಿಯಾದ ಅರಸ ಮೆಸಡೋನಿಯಾದ ಅರಸ ಅಲೆಕ್ಸಾಂಡರ್, ನಿಮಗೆಲ್ಲ ನೆನಪಿರಲಿ, ಇಡೀ ಈ ವಿಶ್ವವನ್ನು ಗೆದ್ದು ಪ್ರಖ್ಯಾತನಾಗಬೇಕು ಅಂದ್ಕೊಂಡಿದ್ದ ಅವನು. ಮೆಸಡೋನಿಯಾದ ಮಹಾದೊರೆ, ಸಂಪತ್ತಿನ ಅರಸ ಅಲೆಕ್ಸಾಂಡರ್. ಆ ಅವನಿಗೊಂದು ವಿಚಾರ ತಿಳಿತು, ಈ ಜಗತ್ತಿನೊಳಗೆ ಎಲ್ಲ ದೇಶವನ್ನು ನಾ ಗೆದ್ಕೊಂಡೇನಿ, ಭಾರತ ದೇಶವನ್ನು ಗೆಲ್ಲಬೇಕು ಮತ್ತು ಭಾರತ ದೇಶದ ಮೇಲೆ ದಾಳಿ ಎತ್ತಿ ದಂಡೆತ್ತಿ ಹೋಗಬೇಕು, ಮತ್ತು ಹಾಗಿದ್ರೆ ನನ್ನ ಗುರುವಿನ ನಾನು ಮೊದಲಿಗೆ ಭೇಟಿಯಾಗಿ ಬರಬೇಕು ಅಂಥೇಳಿ ಅಲೆಕ್ಸಾಂಡರ್ ಏನು ಮಾಡಿದನ್ರಿ ಅಂದ್ರೆ, ಅವನು ಗುರು ಯಾರು ಅಂದ್ರೆ ಅರಿಸ್ಟಾಟಲ್. ಅರಿಸ್ಟಾಟಲ್ ಹತ್ರ ಹೋದ. ಹೋದ ತಕ್ಷಣ ಶಿಷ್ಯ ಬಂದಾನಂತ ಭಾಳ ಸುಂದರವಾಗಿ ಅವರು ಕರ್ಕೊಂಡ್ರು. ಬಾ, ಯಾಕೆ ಬಂದೀಯ? ಗುರುಗಳೇ, ನಿಮ್ಮ ಆಶೀರ್ವಾದದಿಂದ ಈ ಭಾಗದ ಎಲ್ಲ ದೇಶವನ್ನು ನಾ ಗೆದ್ದುಕೊಂಡೆ. ನಾನು ನನ್ನ ಜನ್ಮ ಶ್ರೇಷ್ಠಕತೆ ಆಗ್ಬೇಕು, ಇನ್ನೂ ಕೂಡ ನಾನು ಭಾಳ ಶ್ರೇಷ್ಠ ಆಗ್ಬೇಕಂದ್ರೆ ಇನ್ನೊಂದು ಭಾರತ ದೇಶ ಉಳಿದದ, ಅದೊಂದು ದೇಶವನ್ನು ನಾನು ಗೆದ್ದುಕೊಂಡು ಬಿಟ್ನಿ ಅಂದ್ರೆ ನನ್ನಂತಹ ವೀರರು ಶೂರರು ಈ ಭೂಮಿ ಮೇಲೆ ಜಗತ್ತಿನೊಳಗೆ ಇಲ್ಲ, ಹಾಗಾಗಿ ನಾ ಭಾರತ ದೇಶಕ್ಕೆ ಹೋಗ್ತೀನಿ ಅಂತ ಅಲೆಕ್ಸಾಂಡರ್ ಹೇಳ್ದ ಅರಿಸ್ಟಾಟಲ್ಗೆ. ಅವಾಗ ಅರಿಸ್ಟಾಟಲ್ ನೋಡಿ ಅವ ಅನ್ಕೊಳ್ತಾನ, ನನ್ನ ಶಿಷ್ಯ ಅಲೆಕ್ಸಾಂಡರ್ಗೆ ಏನೋ ಒಂದಿಷ್ಟು ಅಹಂ ಬಂದದ ಮನಸ್ಸಿನೊಳಗ, ಭಾರತ ದೇಶ ಸುಲಭದ ದೇಶವಲ್ಲ, ಅಂಥ ದೇಶದ ಮೇಲೆ ಇವ ದಂಡೆತ್ತು ಹೋಗ್ತಾನಂದ್ರ ಇವನಿಗೆ ಅರಿವಿನ ಜ್ಞಾನವನ್ನು ತಿಳಿಸಬೇಕು ಅಂತ ಹೇಳಿ ಅರಿಸ್ಟಾಟಲ್ರವ್ರು ಹೇಳ್ತಾರೆ ಅಲೆಕ್ಸಾಂಡರ್ಗೆ, ನೋಡಪ್ಪ, ಭಾರತ ದೇಶ ಸಾಮಾನ್ಯವಾಗಿರುವಂಥ ದೇಶ ಅಲ್ಲ, ನೀ ಸುಲಭವಾಗಿ ಅದನ್ನು ಗೆದ್ದುಕೊಂಡು ಬರ್ತೀನಿ ಅಂದ್ರೆ ಸಹಿತ ಅದು ಆಗೋದಿಲ್ಲ, ಆದರೂ ನಿನ್ನ ಪ್ರಯತ್ನ ನೀ ಬಿಡಬೇಡ, ಹೋಗು, ನೀ ವಾಪಸ್ ಬರುವಾಗ ನಾನು ಹೇಳುತ್ತಿರುವ ಈ ವಸ್ತುಗಳನ್ನು ಆ ಭಾರತ ದೇಶದಿಂದ ನೀನು ತರಬೇಕು ಅಂದ. ಭಾರತ ದೇಶದಿಂದ ನೀ ಆ ವಸ್ತುಗಳನ್ನು ತರಬೇಕು ಅಂದ. ಹೇಳ್ರಿ ಗುರುಗಳು ಅಂದ. ಮೊದಲನೇದ್ದು, ಸುನೋ ಸುಕ್ರಾತ್ ತುಮ್ಮ ಅಗರ ಗಯ ತುಮ್ಮ ರಾಮ ಅವರು ಸೀತಾ ಪ್ರೇಮ್ ಕಿ ಲಾನಾ, ಪ್ರೇಮ್ ಕಿ ಲಾನಾ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಮೊದಲನೇದ್ದು, ಸುನೋ ಸುಕ್ರಾತ್ ತುಮ್ ಅಗರ್ ಗಯಾ ಏಕ್ ರಾಮ್ ಅವರು ಸೀತಾ ಕಹಾನಿ ಲಾನಾ. ಇದರ ಅರ್ಥ ನೀನು ಒಂದು ರಾಮಾಯಣ ಗ್ರಂಥವನ್ನು ತರಬೇಕು. ಒಂದು ರಾಮಾಯಣ ಗ್ರಂಥ ಬರ್ಕೊಂಡು ನಾವು ನೋಟ್ ಮಾಡಿಕೊಂಡ. ಎರಡನೇದು ಹೇಳ್ತಾರೆ, ಏಕ ಭಗವದ್ಗೀತಾ ಗ್ರಂಥ ಲಾನ. ಎರಡನೇದೇನು ಅಂದ್ರೆ ಒಂದು ಭಗವದ್ಗೀತೆಯ ಗ್ರಂಥವನ್ನು ನೀನು ತರಬೇಕು. ಮೂರನೇದು ಹೇಳ್ತಾರ, ಏಕ ಲೋಟ ಗಂಗಾ ಪಾನಿ ಲಾನ. ನೀನು ಒಂದು ಲೋಟ, ಒಂದು ಲೋಟದೊಳಗ ಗಂಗಾ ಪಾನಿ, ಗಂಗಾ ಮಾತೆಯ ಆ ಜಲವನ್ನು ನೀನು ತರಬೇಕು. ಮೂರಾದ. ನಾಲ್ಕನೇದು ಹೇಳ್ತಾರ, ಏಕ ಬಾಣಸೂರಿ ಲಾವು. ಏಕ ಬಾಣಸೂರಿ ಇಲ್ಲ, ಒಂದು ಬಾಣಸೂರಿ ಅಂದ್ರೆ ಕೊಳಲು, ನೀ ಕೊಳಲು ತರಬೇಕು. ಮೂರನೇ ನಾಲ್ಕನೇದಾಯ್ತು. ಐದನೇದು ಏಟ ಸೊಗಸಾಗಿ ಹೇಳ್ತಾರೆ ಅಂದ್ರೆ ಅವ್ರು ಹೇಳ್ತಾರ, ಇದು ಬಹಳ ಇಂಪಾರ್ಟೆಂಟ್ ಅದ ಅಲೆಕ್ಸಾಂಡರ್ ಕೇಳು, ಏಕ ಸಾಧು ಲಾವು, ಏಕ ಸಾಧು ಲಾವು. ಐದನೇದೇನು ಅಂದ್ರೆ ನೀವೊಬ್ಬ ಸಾಧುವನನ್ನು ಕರ್ಕೊಂಡು ಬರಬೇಕು. ಇದೆಲ್ಲವನ್ನು ನೀವು ತಂದಿದ್ದೆ ಕರೆ ಆಯ್ತು ಅಂದ್ರೆ ಇಡೀ ಭಾರತ ದೇಶವೇ ನಿನ್ನ ಹಿಂದೆ ಬೆನ್ನು ಹತ್ತಿ ಬರುತ್ತದ ಅಂದ್ರು.
ಅದಕ್ಕೆ ವಿಷ್ಣು ಪುರಾಣದೊಳಗೆ ಹೇಳುತ್ತಾರೆ, ತತ್ರಾಪಿ ಭಾರತಂ ದೇಶಮ ಜಂಬೂ ದ್ವೀಪೆ ಮಹಾಮುನಿ ಅತೋನ್ಯ ಭೋಗಭೂಮಯ. ಭೋಗಭೂಮಯ ಕಾರಣ ಸಾಮಾನ್ಯವಾಗಿರುವಂಥದ್ದಲ್ಲ ಭಾರತ ದೇಶ. ತತ್ರಾಪಿ ಭಾರತಂ ದೇಶಂ ಜಂಬೂ ದ್ವೀಪೆ ಮಹಾಮುನಿ, ಜಂಬೂ ದ್ವೀಪದೊಳಗೆ ಶ್ರೇಷ್ಠವಾಗಿರುವಂಥ ಭಾರತ ದೇಶ. ಅತೋಷ ಏಕಾಂ ಭಾರತ ದೇಶದೊಳಗ ಶ್ರೇಷ್ಠ ಅತೋನ್ಯ ಭೋಗಭೂಮಯ, ಅತೋನ್ಯ ಭೋಗಭೂಮಯ. ಸಕಲ ಸುಖ ಇಷ್ಟಾರ್ಥಗಳು ಸಿದ್ಧಿಸಬೇಕಾದ್ರೆ ಭಾರತ ದೇಶದಲ್ಲಿ ದೈವಿ ಭಕ್ತಿ ಅದ. ಆದ ಕಾರಣ ಸಾಮಾನ್ಯವಾಗಿರುವಂಥ ದೇಶ ಅಲ್ಲ ಅಂತ ನಮ್ಮ ಮೂಲ ಪುರಾಣಗಳಾದಂತಹ ಆದಿ ಪುರಾಣಗಳಾದಂಥ ವಿಷ್ಣು ಪುರಾಣದೊಳಗೆ ಉಲ್ಲೇಖವನ್ನು ಮಾಡ್ತಾರೆ. ಆಯ್ತು, ಅಂತಿಮ ಬಂದ ನೇರವಾಗಿ ಭಾರತ ದೇಶದಲ್ಲಿ ದಂಡೆತ್ತಿ ಬರಬೇಕಂತ ಅಲೆಕ್ಸಾಂಡರ್ ತನ್ನೆಲ್ಲ ಸೈನ್ಯದೊಂದಿಗೆ ಭಾರತಕ್ಕೆ ಮುತ್ತಿಗೆ ಹಾಕಬೇಕಂತ ಪ್ರಪ್ರಥಮವಾಗಿ ಎಲ್ಲಿಗೆ ಬಂದ ಅಂದ್ರೆ ಪಂಜಾಬ್ ರಾಜ್ಯಕ್ಕೆ ಬಂದ. ಪಂಜಾಬ್ ರಾಜ್ಯದಲ್ಲಿ ಅವನಿಗೆ ಒಂದಿಷ್ಟು ವ್ಯಥೆ ಆಯಿತು, ಒಂದಿಷ್ಟು ದುಃಖ, ಆಯಾಸ, ಆರೋಗ್ಯದೊಳಗೆ ವ್ಯತ್ಯಾಸ ಆಯಿತು. ಹೀಗೆ ಪಾದ ಸಂಚಾರಿಯಾಗಿ ಬರುತ್ತಿರುವಾಗ ಅವನಿಂದೇನೋ ಬಂದಿದ್ರಲ್ರಿ ಅಲೆಕ್ಸಾಂಡರ್ನಿಂದ, ಅವ್ರಂದ್ರು, ನೋಡಪ್ಪ ರಾಜ, ಭಾಳ ದಿವಸ ಆಯ್ತು, ಎಷ್ಟು ತಿಂಗಳಾಯ್ತು, ಎಷ್ಟು ದಿವಸಗಳ ಗತಿಸಿದವು, ಇನ್ನು ಮುಂದೆ ನಿನ್ನ ಹಿಂದೆ ನಮಗೆ ಬರ್ಲಿಕ್ಕೆ ಆಗಂಗಿಲ್ಲ, ನಾವು ನಮ್ಮ ನಮ್ಮ ಊರಿಗೆ ಹೋಗ್ತೀವಿ, ನಮ್ಮ ಪ್ರಪಂಚದ ಅಂತ ಎಲ್ಲರೂ ಕೂಡ ಅಲೆಕ್ಸಾಂಡ್ರನ್ ಬಿಟ್ಟು ಹೋಗಿಬಿಟ್ರು. ಒಬ್ಬಂಟಿಗನಾಗಿ ಉಳಿದ. ಆದರೂ ಧೈರ್ಯ ಮಾಡ್ದ. ಅಲ್ಲಿರುವಂಥ ಪಂಜಾಬ್ ರಾಜ್ಯದ ತುಂಬೆಲ್ಲ ಸಾಧು ಸಂತರು ಎಲ್ಲ ಇರುವಂಥ ವ್ಯವಸ್ಥೆಯನ್ನು ಮನಗಂಡ. ಅವ್ರು ಹೇಳಿದ್ರು, ಸುನೋ ಸುಕ್ರಾತ್ ಏಕ ರಾಮ ಅವರು ಸೀತಾ ಗ್ರಂಥ ಲಾನ, ಅರ್ಥಾತ್ ರಾಮಾಯಣ ಗ್ರಂಥವನ್ನು ನಾನು ಹುಡುಕಬೇಕಂತ ರಾಮಾಯಣ ಗ್ರಂಥವನ್ನು ಪಡ್ಕೊಂಡ, ವಾಲ್ಮೀಕಿ ಮಹರ್ಷಿಯಿಂದ ರಚಿತವಾಗಿರುವಂಥದ್ದು. ನೋಡಿ, ಆ ರಾಮಾಯಣ ಗ್ರಂಥ ತಗೊಂಡ, ಶ್ರೀಕೃಷ್ಣ ಪರಮಾತ್ಮನಿಂದ ರಚಿತವಾಗಿರುವಂಥ ಶ್ರೇಷ್ಠ ಭಗವದ್ಗೀತೆಯನ್ನು ಪಡ್ಕೊಂಡ. ನಂತರ ರಾಮೇಶ್ವರ ಕಾಶಿ ಭಾಗವನ್ನು ಸಂಚಾರ ಮಾಡುತ್ತಿರುವಾಗ ಅಲ್ಲಿ ಗಂಗಾ ತಾಯಿಯ ಸ್ವರೂಪವಾದಂಥ ಪವಿತ್ರ ಗಂಗಾಜಲವನ್ನು ಲೋಟದೊಳಗ ಅಂತ ಅಲ್ಲ, ಒಂದು ಬಿಂದಿಗೆ ಕೊಡದೊಳಗ ತುಂಬಿಕೊಂಡ. ಇದೆಲ್ಲ ಆದ ನಂತರ ಇಲ್ಲಿ ಭಾರತ ದೇಶ ಭಾವ ರಾಗ ತಾಳಯುಕ್ತವಾಗಿರುವಂಥ ಸಂಗೀತದ ಸಾಹಿತ್ಯದ ಮೇರೋ ಪರ್ವತವಾಗಿರುವ ಈ ದೇಶದೊಳಗ ಒಂದು ಬಾನಸೂರಿ ಸಿಗ್ಲಿಕ್ಕಿಲ್ಲೇನ್ರಿ, ಆ ಕೊಳಲನ್ನು ತಗೊಂಡ. ನಾಲ್ಕಾದು ರಾಮಾಯಣ, ಭಗವದ್ಗೀತೆ, ಗಂಗಾ ಮಾತೆಯ ಜಲ ಜೊತೆಗೆ ಬಾಣಸೂರಿ ಕೊಳಲು. ಇನ್ನು ಒಂದು ಉಳಿದಿತ್ತು, ಏಕ ಸಾಧು ಲಾವು. ನೋಡಿ, ಒಬ್ಬ ಸಾಧುವಿನ ನೀನು ಕರ್ಕೊಂಡು ಬರಬೇಕು. ಹಾಗಾದ್ರೆ ಸಾಧುವಿನ ಎಲ್ಲಿ ನೋಡಬೇಕು ಅಂದಾಗ ಅದೇ ಪಂಜಾಬ್ ರಾಜ್ಯದ ಸಂಚಾರವನ್ನು ಮಾಡುತ್ತಾ ಹೊರಭಾಗದೊಳಗೆ ಒಂದು ಗುಡ್ಡದೊಳಗ, ಆ ಗುಡ್ಡದ ತುದಿಯ ಪರ್ವತದ ಗುಹೆ ಒಳಗ ಒಬ್ಬ ಸಾಧು ಸಂತ ಮಹಾಂತ ಶಿವಯೋಗಿ ಅಂತರ್ಮುಖಿಯಾಗಿ ಮೌನಿಯಾಗಿ ಧ್ಯಾನಕ್ಕೆ ಕೂತ್ಕೊಂಡಿದ್ದ. ನಿಮಗೆ ನೆನಪಿರಲಿ, ಆ ಸಾಧುವಿನ ಶರೀರದ ಮ್ಯಾಲ ಕೌಪಿನ ಬಟ್ಟೆ ಒಂದು ಬಿಟ್ಟರೆ ಬೇರೇನೂ ಇರಲಿಲ್ಲ. ಸಂತನೆಂದರೆ ಯಾರು? ಸರಳತೆಯ ಅರಿತವರು, ಸರಳತೆಯ ಸೂತ್ರದಲ್ಲಿ ಸುಖವನ್ನುಂಡವನು, ಕೋಪ ತಾಪ ಶಾಪಕ್ಕೆ ಸಿಲುಕಲಾರದವನು ಸರಳತೆಯ ಸೂತ್ರದಲ್ಲಿದ್ದವನು. ಆನಂದದಿಂದಿದ್ದು ಇವ ಅಲೆಕ್ಸಾಂಡರ್ ಹೋದ, ಏ ಸ್ವಾಮಿಗಳ ಅಂದ, ಮಾತಾಡ್ಲಿಲ್ಲ. ಏ ಸ್ವಾಮಿ ಅಂದ್ರು, ಮಾತನಾಡ್ಲಿಲ್ಲ. ಮುಟ್ಟಿದ, ಯೋಗಿ ಏಳೋ ಸ್ವಾಮಿ ಅಂತ ಮೂರ್ನಾಲ್ಕು ಸಾರಿ ಮುಟ್ಟಿ ಮಾತಾಡಿಸಿದಾಗ ಕಣ್ಣು ತೆರೆದು ನೋಡ್ದ. ಮತ್ತೆ ನೀವಿಲ್ಯಾಕೆ ಕುಂತೀರಿ ಅಂದ. ನೋಡಪ್ಪ, ನಾನು ಬಾಹ್ಯದ ಪ್ರಪಂಚದ ಜಗತ್ತಿನ ವಾಸನೆಯನ್ನೆಲ್ಲ ಮೀರಿ ಅದನ್ನೆಲ್ಲ ವರ್ಜಿಸಿ ಅದನ್ನೆಲ್ಲ ತ್ಯಾಜ್ಯ ಮಾಡಿ ನನ್ನ ಅಂತರಂಗದ ಮನದ ಸಾಕ್ಷಿಯ ಮಹಾದೇವನನ್ನ ಮನದೊಳಗಿರಿಸಿ ಇದೇ ಕೊನೆಯ ಜೀವನದ ಮುಕ್ತಿಯ ಸೋಪಾನಕ್ಕೆ ಮೋಕ್ಷ ಮಾರ್ಗವನ್ನ ನಾನು ಕಾಣ್ಲಿಕ್ಕೆ ಈ ಬೆಟ್ಟದೊಳಗೆ ಗುಡ್ಡದೊಳಗೆ ತಪಸ್ಸು ಮಾಡ್ಲಿಕ್ಕತ್ತೀನಿ ಅಂದ. ಅವಾಗ ಅವ ಅಂದ, ಇಲ್ಯಾಕೆ ಕುತ್ಕೊಂತೀರಿ, ನಾನು ಮಹಾರಾಜನಿದ್ದೇನೆ, ಮೆಸಡೋನಿಯಾ ದೇಶದ ಶ್ರೇಷ್ಠ ಅರಸನದೇನಿ, ನಮ್ಮ ದೇಶಕ್ಕೆ ಬರ್ರಿ, ನನ್ನ ಜೋಡಿ ಬರ್ರಿ, ನಿಮಗ ಹಣ್ಣು, ಆಹಾರ, ಹಾಲು, ಊಟ, ಉಪಚಾರ, ಮಲಗಲಿಕ್ಕೆ ಮಂಚ, ಶ್ರೇಷ್ಠವಾದಂತಹ ಆ ಆಶ್ರಮವನ್ನು ಕಟ್ಟಿ ನಿಮಗೆ ಕೊಡ್ತೇನೆ, ನನ್ನ ಜೋಡಿ ಬರ್ರಿ ಅಂದ. ಇವ ಅಂದ, ಈ ಜಾಗ ಬಿಟ್ಟು ಒಂದು ಹೆಜ್ಜೆ ನಾ ಎಲ್ಲಿ ಕದಲಂಗಿಲ್ಲ ಅಂದವ. ಏ ನಾ ರಾಜ ಅದೀನಿ ಅಂದ. ರಾಜ ನೀನಿರ್ಬೋದು, ನಾನು ತ್ಯಾಗಿ ಅದೀನಿ, ಯೋಗಿ ಅದೀನಿ ಅಂದ. ಇಬ್ಬರ ನಡುವೆ ವಾಗ್ವಾದ ಆದಾಗ ತಕ್ಷಣವಾಗಿ ಬಹಳ ಸಿಟ್ಟಿತ್ರಿ ಇವನಿಗೆ. ಯಾರಿಗೆ? ಅಲೆಕ್ಸಾಂಡ್ರಿಗೆ. ಇಷ್ಟು ನಾಲ್ಕು ವಸ್ತುಗಳು ಸಿಕ್ಕಾವ, ನನ್ನ ಗುರುಗಳಾಗಿರುವಂತ ಅರಿಸ್ಟಾಟಲ್ ಹೇಳ್ಯಾರ, ಇವನ ಕರ್ಕೊಂಡು ಹೋಗಾಕಬೇಕು, ಇವ ನೋಡಿದ್ರೆ ಬರುವಲ್ಲಾಗ್ಯಾನಂತ ತನ್ನ ಒಳಗಿರುವಂತ ಖಡ್ಗವನ್ನ ತೆಗೆದ. ನೋಡು, ನೀ ಬಾರದ ಇದ್ದೆ ಅಂದ್ರ ನಿನ್ನ ಶಿರಚ್ಛೇದನವನ್ನು ಮಾಡ್ತೇನೆ, ನಿನ್ನ ಕೊಲ್ಲುತ್ತೇನೆ ಅಂದ. ನಗಾಕತ್ತವ. ನನ್ನ ನೀ ಕೊಲ್ಲುತ್ತೇನು ಅಂದವ. ಯಾರು? ಯೋಗಿ ಸಂತ. ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾವಾಗ ನಿನ್ನ ಕೊಲ್ಲುತ್ತೀನಿ ಅಂದ್ರು ಸಹಿತ ಇವ ನಗಾಕತ್ತಾನಂದ್ರ ಇದೇನಿದು ಆಶ್ಚರ್ಯ ಅಂದ. ಕೊನೆಗೆ ಸಂತ ಅಲೆಕ್ಸಾಂಡರ್ಗೆ ಕೇಳುವ ಉತ್ತರ, ಅಪ್ಪ ನೀ ಯಾರನ್ನು ಕೊಲ್ಲುತ್ತೀ ಅಂದ. ನಿನ್ನ ದೇಹವನ್ನು ನಾ ಕೊಲ್ಲುತ್ತೀನಿ ಅಂದ ಅಲೆಕ್ಸಾಂಡರ್. ನಾನು ದೇಹ ಅಲ್ಲ, ನಾನೊಬ್ಬ ಆತ್ಮ ಅಂದಿವ. ನಾನು ದೇಹವಲ್ಲ, ನಾನೊಬ್ಬ ಆತ್ಮ. ನನ್ನ ಕೊಲ್ಲಂಗಿದ್ರೆ ನನ್ನ ಆತ್ಮವನ್ನು ಕೊಂದು ನನ್ನನ್ನು ಕರ್ಕೊಂಡು ಹೋಗು ಅಂದ. ಕೊನೆಗೆ ಅಲೆಕ್ಸಾಂಡರ್ನಿಗೆ ಅರ್ಥ ಆಯ್ತು, ಕಾರಣ ದೇಹ ಈ ಅಭಿಮಾನ ನಂದು ಅಂತ ನಾವೇನು ಬದುಕ್ತೀವಲ್ಲ, ಹೊಲ ನಂದದ, ಮನೆ ನನ್ನದ, ಪ್ರಪಂಚ ನನ್ನದದ, ಮಡದಿ ನನ್ನವಳಿದ್ದಾರೆ, ಪುತ್ರರು ನನ್ನವರಿದ್ದಾರೆ, ಆಸ್ತಿ ಅಂತಸ್ತು, ಸೈಟ, ಪ್ಲಾಟ, ಕಾರ, ವಾಹನ ಇವೆಲ್ಲ ನನ್ನದದ ಅಂತೀವಲ್ಲ, ಅದು ಯಾವುದು ನಮ್ಮದಲ್ಲ ಅಂತ. ಕಾರಣ ಅಂತರಂಗದ ಆತ್ಮಜ್ಞಾನದ ಯೋಗಿ ಆಗಿರುವಂಥ ಪಂಜಾಬದ ಸಾಧುವಿನ ಸಂತನ ಅಂತರಂಗದ ಮಾತನ್ನ ಕೇಳಿರುವ ಅಲೆಕ್ಸಾಂಡರ್ ಅನ್ಕೊಂಡ, ನಾನೊಬ್ಬ ಆತ್ಮ ಹೊರತು ದೇಹ ಅಲ್ಲ ಅಂದಾಗ ಕೊನೆಗೆ ಅವನಿಗೆ ಆಶ್ಚರ್ಯ ಆಯಿತು. ಆ ಖಡ್ಗವನ್ನು ಎಸೆದ ಸಂತನ ಪಾದಕ ನಮಸ್ಕಾರವನ್ನು ಮಾಡಿ ಶರಣಾಗತನಾಗಿ ಪುನಃ ತನ್ನ ದೇಶಕ್ಕೆ ಹೋದ ಮೆಸಡೋನಿಯಾಕ. ಅವಾಗ ಅರಿಸ್ಟಾಟಲ್ ಹೇಳಿದ ಮಾತು ನಾಲ್ಕು ಪರಿಣಾಮವಾಗಿ ಅದು ದೊರೆತು. ರಾಮಾಯಣ ಗ್ರಂಥ, ಭಗವದ್ಗೀತೆಯ ಗ್ರಂಥ, ಬಾಣಸುರಿ, ಗಂಗಾ ಮಾತೆಯ ಜಲ, ಇವು ನಾಲ್ಕು ದೊರೆತು ಹೊರತು ಸಾಧು ದೊರೆಯಲಿಲ್ಲ ಅಂದಾಗ ಕೊನೆಗೆ ಅವನಿಗೆ ಅನ್ಕೊಂಡ, ಭಾರತ ದೇಶ ಸಾಮಾನ್ಯವಾಗಿರುವಂಥದ್ದಲ್ಲ, ಇಂಥ ಪುಣ್ಯಮಯ ದೇಶದೊಳಗ ಸಾಧುಗಳದಾರ, ಅಂಥವರನ್ನ ನಾವು ದರ್ಶನ ಮಾಡಬೇಕು ಅನ್ನುವಂಥ ಮನೋಗತಿಯನ್ನು ತಿಳ್ಕೊಂಡಿರುವಂಥ ಅಲೆಕ್ಸಾಂಡರ್ ಅಂದ, ನೋಡ್ರಪ್ಪ, ತನ್ನ ಸೇವಕರಿಗೆ, ಆಳುಗಳಿಗೆ ಹೇಳ್ದ, ಪ್ರಜೆಗಳಿಗೆ ಹೇಳ್ದ, ಯಾವಾಗ ಈ ಶರೀರ ಹೋಗುತ್ತೋ ಗೊತ್ತಾಗೋದಿಲ್ಲ, ಆದ ಕಾರಣ ನನ್ನ ಶರೀರ ಯಾವಾಗ ಹೋಗ್ತದೋ, ಯಾವಾಗ ಸಾಯ್ತೀನೋ, ನೀವು ನನ್ನನ್ನು ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಶವದ ಪೆಟ್ಟಿಗೆ ಒಳಗಿರಿಸಿ ನನ್ನೆರಡು ಕೈಗಳನ್ನು ಒಳಗಿರಿಸಬೇಕು. ಕಾರಣ ಇಡೀ ಜಗತ್ತಿಗೆ ಗೊತ್ತಾಗಬೇಕು, ಅರಸನಾಗಿರುವ ದೇಶದ ಮಹಾರಾಜನಾಗಿರುವ ದೊರೆಯಾದ ವೀರನಾದ ಅಲೆಕ್ಸಾಂಡರ್ ಇಷ್ಟು ಗಳಿಸಿದ್ರು ಸಹಿತ ಹೋಗುವಾಗ ಬರೀ ಕೈಲೇ ಹೋದ ಅನ್ನತಕ್ಕಂಥದ್ದನ್ನ ಮೆಸಡೋನಿಯಾದ ನನ್ನ ದೇಶದ ಪ್ರಜೆಗಳಿಗೆಲ್ಲರಿಗೂ ಕೂಡ ಇದು ಅರ್ಥೈಸಬೇಕು ಅನ್ನುವಂಥ ಮಾತನ್ನು ಹೇಳಿದ. ಅವನಿಗೆ ತನ್ನ ಜೀವನದ ಅರಿವಾಯಿತು. ಯಾರಿಂದ ಅಂದ್ರೆ ನಮ್ಮ ಭಾರತ ದೇಶದ ಪಂಜಾಬದ ಸಾಧುವಿನ ಸಂತನ ಮಾರ್ಗದರ್ಶನದಿಂದ ಅವನಿಗೆ ಜ್ಞಾನೋದಯವಾಗ್ತದೆ. ಅದಕ್ಕೆ ವೇದಾಂತ ಸಂಸ್ಕೃತದೊಳಗೆ ಒಂದು ಮಾತನ್ನು ಬರೀತಾರೆ, ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಜನ್ಮಕೃತಾರ್ಥಂ ಅನ್ನುವಂಥ ವಿಚಾರದೊಳಗೆ ನಮ್ಮ ಸಂತ ಸಾಧುಗಳ ದರ್ಶನವನ್ನು ನಾವು ಮಾಡಬೇಕಂತೆ. ಆದ ಕಾರಣ ಸಂತ ಮಹಾಂತರ ಯೋಗಿಗಳ, ತ್ಯಾಗಿಗಳ, ಶಿವಯೋಗಿಗಳ ಪುಣ್ಯಮಯ ದೇಶ ಈ ಪುಣ್ಯಮಯ ಭಾರತ ದೇಶದೊಳಗೆ ಕರ್ತೃಗಳಾಗಿರುವಂಥ ಕೈಲಾಸದ ಅಧಿಪತಿಯ ಅಂತರಂಗದ ಶಿಶುವಾದ ನಂದೀಶ್ವರ ಋಷಭೇಂದ್ರನ ಜನ್ಮದ ವೃತ್ತಾಂತ ಇಂದಿನ ಪುರಾಣದೊಳಗೆ ಬರುತ್ತಾ ಇದೆ. ಮುಂದುವರೆದವಾಗ
ಗಂಧ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ ಅಕ್ಕ ಬುಕ್ಕ ಪುಲಕೇಶಿ ವಿಕ್ರಮರ ಚನ್ನಮಾಜಿಯ ವೀರಶ್ರೀ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋವಾರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಗಂಧ ಕದಂಬ ಗಂಧ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ. ಗಂಧ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ. ಅಕ್ಕ ಬುಕ್ಕ ಪುಲಿಕೇಶ ವಿಕ್ರಮರ ಚನ್ನಮ್ಮಾಜಿಯ ವೀರಶ್ರೀ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಹೌದು. ತ್ಯಾಗ ಭೋಗ ಸಮಯೋಗದ ದೃಷ್ಟಿ ಬೀಳುವುಲ ಮಲೆಕರೆ ಸುಂದರ ಸೃಷ್ಟಿ. ಆ ತ್ಯಾಗ ಭೋಗ ಸಮಯೋಗದ ದೃಷ್ಟಿ ಬೀಳವುಲ ಮಲೆಕರಿ ಸುಂದರ ಸೃಷ್ಟಿ. ಜ್ಞಾನದ ವಿಜ್ಞಾನದ ಕಲೆ ಐಸಿರಿ ಸಾರೋದಯ ದಾರಾ ನಗರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ.
ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ಆ, ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ವಿಶ್ವ ಭಾರತಿಗೆ ಕನ್ನಡದಾರತಿ, ವಿಶ್ವ ಭಾರತಿಗೆ ಕನ್ನಡದಾರತಿ. ಮೊಳಗಲಿ ಮಂಗಲ ಜಯ ಬೇರಿ, ಮೊಳಗಲಿ ಮಂಗಲ ಜಯ ಬೇರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿಗೋಪುರ ಸುರ, ಕರುನಾಡ ಸರಸ್ವತಿ ಗುಡಿಗೋಪುರ ಸುರ, ಕೃಷ್ಣೇ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋವಾರೆ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ, ಜಯ ಭಾರತಿ, ಜಯ ಭಾರತಿ.